ಡಾಲರ್ ಸೊಸೆ ಭಾಗ 4. ಚಂದ್ರುವಿಗೆ ಈಗ ಭಾರತ ರಿಪ್ ವ್ಯಾನ್ ವಿಂಕಲ್ ತರಹ ಅನ್ನಿಸಿದೆ. ಬೆಲೆಗಳು ಗಗನಕ್ಕೆ ಏರಿವೆ. ಜನಸಂದಣಿಯೂ ಹೆಚ್ಚಾಗಿದೆ. ಎಲ್ಲಿ ಹೋದರೂ ಗದ್ದಲ, ಕ್ಯೂ, ದಾರಿಗಳು ಕೆಟ್ಟು ಹೋಗಿವೆ. ರಸ್ತೆ ಬದಿಯಲ್ಲಿ ಅಂಗಡಿಗಳು ಎದ್ದಿವೆ. ಸಾಹುಕಾರ್ ಕೃಷ್ಣಪ್ಪ ತುಂಬ ಸಿರಿವಂತರು. ಅವರ ವ್ಯವಹಾರ ಲೇವಾದೇವಿ ಮಾಡುವುದು. ಬೇಕಾದಷ್ಟು ಹಣ ಗಳಿಸಿದ್ದಾರೆ. ಮನೆಯಲ್ಲಿ 3 ಕಾರುಗಳು ಇವೆ. ಅವರಿಗೆ ಒಬ್ಬಳು ಮಗಳು, ಒಬ್ಬನೇ ಮಗ. ಗೌರಮ್ಮನವರನ್ನು ಚಂದ್ರು ಬರುವ ಮುನ್ನ ಕೃಷ್ಣಪ್ಪ ಮನೆಗೆ ಕರೆದೊಯ್ದು ತಮ್ಮ ಮಗಳನ್ನು ತೋರಿಸಿದ್ದರು. ತಾಂಡವವಾಡುತ್ತಿದ್ದ ಸಿರಿ ಸಂಪತ್ತು ಅವರ ಮನೆಯಲ್ಲಿ ಕಾಲು ಮುರಿದು ಬಿದ್ದಿದ್ದಾಳೆ ಲಕ್ಷ್ಮಿ, ಅಷ್ಟು ಸಿರಿವಂತಿಕೆ. ಗೌರಮ್ಮ ಕೇವಲ ಕೇಳಿದ್ದರು, ಆದರೆ ನೋಡಿದಾಗ ಗಾಬರಿಯಾದರು. ಅಂಥ ಸಿರಿವಂತರೂ ಇದ್ದಾರೆಯೇ ಎಂದು. ಮನೆಯಲ್ಲಿ ಬರೀ ಬೆಳ್ಳಿಯ ಪಾತ್ರೆಗಳು, ಬೆಳ್ಳಿಯ ದೇವರ ಮಂದಾಸನ, ಚಿನ್ನದ ಮೆರುಗಿನ ಮಂಟಪ, ಒಂದೇ ಎರಡೇ. ಅವರ ಮಗಳೇ ಜಮುನಾ. ರೂಪಿನಲ್ಲಿ ಸಾಮಾನ್ಯಳು, ಆದರೆ ತುಂಬ ವಿನಯವಂತಳು. ಗೌರಮ್ಮನ ಕಾಲು ಮುಟ್ಟಿ ನಮಸ್ಕರಿಸಿದಳು. ಸುರಭಿಯನ್ನು ಸ್ನೇಹದಿಂದ ಮಾತನಾಡಿಸಿದಳು. ಜಮುನಾಳ ಮೈಮೇಲೆ ಎಷ್ಟೋ ತರಹದ ಒಡವೆ, 16 ಬಳೆಗಳು, ವಜ್ರದ ಬಳೆ, ಓಲೆ, ತರಹಾವರಿ ಚೈನುಗಳು, ದೊಡ್ಡಂಚಿನ ಕಂಚಿ ಸೀರೆ. ಸುರಭಿಗೂ ಗೌರಮ್ಮನಿಗೂ ಜಮುನಾಳನ್ನು ಚಂದ್ರು ಮೆಚ್ಚಿದರೆ ಎಷ್ಟು ಚೆನ್ನಾಗಿರುತ್ತದೆ ಅನಿಸಿತು. ಜಮುನಾಳ ತಂದೆಗೆ ಊಟಿಯಲ್ಲಿ ಟೀ ಎಸ್ಟೇಟ್ ಇದೆಯೆಂದು ಅಲ್ಲಿಗೆ ಬರಬೇಕೆಂದು ತುಂಬ ಉಪಚಾರ ಮಾಡಿ ಸುರಭಿಯನ್ನು, ಗೌರಮ್ಮ, ಶಾಮಣ್ಣನವರನ್ನು ಪಾರ್ವತಮ್ಮ ಮತ್ತು ಕೃಷ್ಣಪ್ಪ ಕರೆದಿದ್ದರು. ಗೌರಿ, ನನಗಂತೂ ಇಷ್ಟವಿಲ್ಲ. ಮದುವೆಗೆ ಮುಂಚೆ ನಾವು ಅವರ ಮನೆಗೆ ಹೋಗಬಾರದು. ಅಲ್ಲದೆ ನಾವು ಯಾವುದೇ ಆಸೆ ಭರವಸೆ ಇಟ್ಟುಕೊಳ್ಳಬಾರದು. ನಾನಂತೂ ಬರೋಲ್ಲ ಎಂದು ಖಡಾಖಂಡಿತವಾಗಿ ಶಾಮಣ್ಣ ಹೇಳಿದ್ದರು. ನೀವು ಬಿಡಿ, ಹಳೆಯ ಕಾಲದವರು, ಏನೋ ವಿಶ್ವಾಸಕ್ಕೆ ಕರೆದಿದ್ದಾರೆ. ನಾವು ಹೋಗದಿದ್ದರೆ ಇವರಿಗೆ ಎಂಥ ದಿಮಾಕು ಅಂತ ಅಂದುಕೊಳ್ಳುತ್ತಾರೆ. ನಾನು ಸುರಭಿಯು ಹೋಗಿ ಬರ್ತೀವಿ ಎಂದು ಗೌರಮ್ಮನವರು ತಮ್ಮ ಆಸೆಯನ್ನು ಚೆಲ್ಲಿದ್ದರು. ಊಟಿಯಲ್ಲಿ 2 ದಿನ ಇದ್ದು ಉಪಚಾರ ಮಾಡಿಸಿಕೊಂಡು ಬರುವಾಗ ಗೇಣಂಚಿನ ರೇಷ್ಮೆ ಸೀರೆಯನ್ನು ಇಬ್ಬರೂ ಪಡೆದಿದ್ದರು. ಕೃಷ್ಣಪ್ಪನವರು ವಿನಯದಿಂದ, ನೋಡಿ, ನಿಮ್ಮ ಮನೆ ಸೊಸೆ ಆಗೋ ಭಾಗ್ಯ ನಮ್ಮ ಜಮುನಾಳಿಗೆ ಇದೆಯೋ ಇಲ್ಲವೋ ಆ ಭಗವಂತನಿಗೆ ಗೊತ್ತು. ಆದರೆ ನಿಮ್ಮ ನಮ್ಮ ವಿಶ್ವಾಸ ಹೀಗೇ ಇರಬೇಕು ಎಂದು ಹೇಳಿದ್ದರು. 2 ದಿನದಲ್ಲಿ ಜಮುನಾ ಮತ್ತು ಸುರಭಿ ಅಕ್ಕ ತಂಗಿಯರಂತೆ ಸ್ನೇಹ ಬೆಳೆಸಿದರು ಎಂದು ಗೌರಮ್ಮ ಮನೆಯಲ್ಲಿ ಹೇಳಿದರು. ಇದು ಹಿಂದಿನ ಕತೆ. ಈಗ ಚಂದ್ರು ಬಂದಿದ್ದಾನೆ, ಜಮುನಳನ್ನು ನೋಡಲಿ ಎಂದು ಗೌರಮ್ಮನ ಆಸೆ. ಚಂದ್ರು, ನೀನು ಸುರಭಿ ಹೋಗಿ ಹುಡುಗಿಯನ್ನು ನೋಡಿಕೊಂಡು ಬನ್ನಿ. ನಾವು ಅವರ ಮನೆ ನೋಡಿದ್ದೀವಿ, ಅವರ ಸ್ವಭಾವ, ರೀತಿ ನೀತಿ ಎಲ್ಲ ನೋಡಿದ್ದೀವಿ. ನನಗಂತೂ ಎಲ್ಲ ರೀತಿಯಿಂದ ಚೆನ್ನಾಗಿದೆಯಪ್ಪ. ತುಂಬ ವಿನಯವಂತರು, ಒಳ್ಳೆಯವರು. ಅಷ್ಟು ಹಣ ಇದ್ದರೂ ಗರ್ವ ಇಲ್ಲ. ಅಮ್ಮ, ರಿಕ್ಷಾಕ್ಕೆ ಚಿಲ್ಲರೆ ಬೇಕಾಗಬಹುದು, ಒಂದು 100 ರೂಪಾಯಿ ಚಿಲ್ಲರೆ ಮಾಡಿಸಿಕೊಂಡು ಬಾಮ್ಮ. ಗಿರೀಶ್ ನಗುತ್ತಾ, ಚಂದ್ರ, ಬೆಂಗಳೂರು ಅಷ್ಟೊಂದು ಕೆಟ್ಟಿಲ್ಲ. ಇಲ್ಲೇ ಜಯನಗರದಲ್ಲಿ ಅವರ ಮನೆಗೆ ಹೋಗಿ ಬರಲಿಕ್ಕೆ ಅಷ್ಟು ಹಣ ಬೇಕಾಗಿಲ್ಲ. ನಾನು ಹಾಗೆ ಅಂದ್ಕೊಂಡಿದ್ದೆ. ಹೊಟ್ಟೆ ನೋವು ಎಂದು ಈ ಹೊತ್ತು ನನ್ನ ಸ್ನೇಹಿತ ಡಾಕ್ಟರ್ ರವಿಚಂದ್ರನ ಹತ್ತಿರ ಹೋಗಿದ್ದೆ. ಹೊಟ್ಟೆ ನೋವಿಗೆ ಮಾತ್ರೆ ಬರೆದುಕೊಟ್ಟ. ಅವನ ಫೀಸು 100 ರೂಪಾಯಿ.
ಹೌದಾ? ಅದು ಹೇಗೆ ಸಾಧ್ಯ? ನಿನ್ನೆ ತಾನೇ ನಾನು ಹೋಗಿದ್ದೆ. ತುಂಬ ತಲೆಶೂಲೆ ಇತ್ತು. ನಾನೇ 40 ಕೊಟ್ಟಿದ್ದೀನಿ. ಚಂದ್ರು ಅವಾಕ್ಕಾಗಿ ನಿಂತ. ನನಗೇಕೆ ಈ ಭಾರೀ ಫೀಸು? ತನ್ನ ಸ್ನೇಹಿತನಾಗಿದ್ದೂ ಕೇವಲ ಅಮೆರಿಕದಲ್ಲಿ ಇದ್ದಾನೆಂದೇ ಎರಡೂವರೆಯಷ್ಟು ಹೆಚ್ಚಿನ ಫೀಸು? ರವಿ ಯೋಚಿಸಿರಬೇಕು, $1 ಎಂದರೆ 43 ರೂಪಾಯಿಯಲ್ಲವೇ? ಕೊಡಲಿ ಎರಡೂವರೆಯಷ್ಟು ಫೀಸು. ಅವನಿಗೇನು, $2.50 ಅಲ್ಲವೇ? ಬಹಳ ಚೀಪ್ ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಚಂದ್ರು ನಂಬದೆ ಕಂಬದಂತೆ ನಿಂತೇ ಇದ್ದ. ರಾತ್ರಿ ಜಮುನಳನ್ನು ನೋಡಲು ಕಾರು ಬಂದಿತ್ತು. ಸುರಭಿ, ಚಂದ್ರು ಇಬ್ಬರೂ ಹೋಗಿದ್ದರು. ಹೊಳೆಯುವ ಲೈಟಿನ ಪ್ರಭೆಯಲ್ಲಿ ಜಮುನಾಳ ವಜ್ರದ ಓಲೆ ಪೈಪೋಟಿ ನಡೆಸಿತ್ತು. ಚಂದ್ರುವಿಗೆ ವಿನುತೆಯ ಮುಂದೆ ಇವಳೇನೂ ಅಲ್ಲ ಅನಿಸಿತು. ಕೃಷ್ಣಪ್ಪನವರು, ಪಾರ್ವತಮ್ಮನವರು ವಿನೀತರಾಗಿ ಕುಳಿತಿದ್ದರು. ಜಮುನಾ ಸಾಮಾನ್ಯ ಕನ್ಯೆ. BSc ಓದಿದ್ದಾಳೆ. ಮನೆಯಲ್ಲೇ ಇದ್ದಾಳೆ. ವೀಣೆ ನುಡಿಸುತ್ತಾಳೆ. ಕಸೂತಿ, ಇಕೆಬಾನ, ಇಂಟೀರಿಯರ್ ಡೆಕೋರೇಷನ್, ಬಾಟಿಕ್ ಎಲ್ಲ ಕಲಿತಿದ್ದಾಳೆ. ಮಾಮೂಲಿನ ಮಾತಿನಿಂದ ಬೇಸರಗೊಂಡ ಚಂದ್ರು, ನಾನು ನಿಮ್ಮ ಮಗಳೊಡನೆ ಮಾತನಾಡಬಹುದೇ? ಅದಕ್ಕೇನು ಎಂದರು ಕೃಷ್ಣಪ್ಪ. ರೂಮಿನಲ್ಲಿ ಜಮುನಾ, ಚಂದ್ರು ಇಬ್ಬರೇ ಉಳಿದರು. ನಿಮಗೆ ನಮ್ಮ ಮನೆಯ ಪರಿಸ್ಥಿತಿ ಗೊತ್ತಿದೆಯೋ ಇಲ್ಲವೋ ತಿಳಿಯದು. ನನ್ನ ತಂಗಿಯ ಮದುವೆ ನಾನೇ ಮಾಡಬೇಕು. ನಮ್ಮದು ಸಿರಿವಂತರ ಮನೆ ಅಲ್ಲ. ಇದನ್ನು ಮುಂಚಿತವಾಗಿ ಹೇಳಿದರೆ ಒಳ್ಳೆಯದಲ್ಲವೇ? ಆದರೆ ನೀವು ಅಲ್ಲಿಯೇ ಇರುತ್ತೀರೋ ಅಥವಾ ಇಲ್ಲಿಗೆ ತಿರುಗಿ ಬರುತ್ತೀರೋ? ನನಗೆ ಈಗ ಗೊತ್ತಿರುವಂತೆ ಅಲ್ಲಿಯೇ ಇರುತ್ತೇನೆ. ಅಲ್ಲಿಯದು ಏಕಾಂಗಿ ಜೀವನ. ಬೆಂಗಳೂರಿನ ತರಹ ಬೇಕಾದಷ್ಟು ಬೇಕಾದಾಗ ಸ್ನೇಹಿತೆಯರು ಸಿಗುವುದಿಲ್ಲ. ಸ್ನೇಹ ಮಾಡಿಕೊಳ್ಳುವ ಗುಣವಿದ್ದರೆ ಎಂಥ ಕಡೆಯಲ್ಲಿಯೂ ಸ್ನೇಹಿತೆಯರನ್ನು ಸಂಪಾದಿಸಿಕೊಳ್ಳಬಹುದು. ನೀವು ಒಬ್ಬರೇ ಮಗಳು. ಪ್ರತಿ ವರ್ಷ ತವರು ಮನೆಗೆ ಬರ್ತೀನಿ ಎಂದರೆ ಆ ವೆಚ್ಚ ನನಗೆ ಭರಿಸಲು ಆಗಲಿಕ್ಕಿಲ್ಲ. ಹಾಗೇನಿಲ್ಲ. ಇಲ್ಲಿಯೇ ದಿಲ್ಲಿ, ಕಲ್ಕತ್ತಾದಲ್ಲಿ ಇದ್ದವರೇ 2-3 ವರ್ಷಕ್ಕೆ ಒಂದು ಸಾರಿ ಬರ್ತಾರೆ. ನಮ್ಮ ಅಮ್ಮ ಅಪ್ಪನಿಗೆ ನೋಡಬೇಕೆನಿಸಿದರೆ ಅವರೇ ಖರ್ಚಿಟ್ಟುಕೊಂಡು ಬರ್ತಾರೆ. ಅಂದರೆ ಜಮುನಾ ಎಲ್ಲ ಪರಿಸ್ಥಿತಿಗೂ ಹೊಂದಿಕೊಳ್ಳಲು ಸಿದ್ಧಳಾಗಿದ್ದಾಳೆ. ಗೌರಮ್ಮ ಎಂದೋ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಚಂದ್ರುವಿನ ಮದುವೆ ಮುಂದಿನ ವಾರ. ಮನೆಯಲ್ಲಿ ಎಲ್ಲವೂ ಗಡಿಬಿಡಿ. ದಿಢೀರ್ ಮದುವೆ. ಚಂದ್ರು ಓಡಾಡಲು ಟ್ಯಾಕ್ಸಿ ಗೊತ್ತು ಮಾಡಿಕೊಂಡ. ಗೌರಮ್ಮನಿಗೆ ಚಂದ್ರು ಮದುವೆ ಖರ್ಚೆಂದು 1 ಲಕ್ಷ ರೂಪಾಯಿ ಕೊಟ್ಟಿದ್ದಾನೆ. ಜೀವನದಲ್ಲಿ 58 ವರ್ಷದಲ್ಲಿ ಅಷ್ಟು ಹಣ ಎಂದೂ ಗೌರಮ್ಮ ಕಂಡಿರಲಿಲ್ಲ. ಗೌರಮ್ಮನಿಗೆ ಸಂಭ್ರಮವೋ ಸಂಭ್ರಮ. ಚಂದ್ರು ಅಷ್ಟೊಂದು ಸಿರಿವಂತರ ಹುಡುಗಿ, ನಮ್ಮ ಮನೆಯಿಂದ 5 ಸೀರೆ, ಒಂದು ಜೊತೆ ಬಳೆನಾದರೂ ಕೊಡಬೇಕೋ ಬೇಡವೋ? ಅಮ್ಮ, ಅಮೆರಿಕದಲ್ಲಿ ಯಾರೂ ಜಾಸ್ತಿ ಸೀರೆ ಉಡೋಲ್ಲ. 2 ಸಾಕಮ್ಮ. ಅಲ್ಲವೇ, ನೀವೆಲ್ಲ ಇಲ್ಲೇ ಉಡ್ತೀರಿ, ಬೇರೆ ಬೇರೆ ಫಂಕ್ಷನ್ಗೆ ಹೋಗ್ತೀರಿ, ನೀವೇ ಎಲ್ಲರೂ ಚೆನ್ನಾಗಿರೋ ಸೀರೆ ತಗೊಳ್ಳಿ. ಗೌರಮ್ಮ ಎಲ್ಲ ಖರ್ಚು ವೆಚ್ಚ ಲೆಕ್ಕ ಹಾಕಿದಾಗ ಬಳೆಗೆ ಹಣ ಸಾಲದೇ ಬಂತು. ಬೀಗಿತ್ತಿಗೆ ಭಾರೀ ಸೀರೆ ಬೇರೆ ಕೊಡಬೇಕು. ಇಂಥದ್ದರಲ್ಲಿ ಚಂದ್ರು, ಚಿನ್ನ ಬೇಡಮ್ಮ, ಅಲ್ಲೇ ಇನ್ನೂ ಚೆನ್ನಾಗಿ ಸಿಗುತ್ತದೆ ಎಂದ.
ಆದರೆ ಗೌರಮ್ಮನಿಗೆ ಪಿಚ್ಚೆನಿಸಿತು. ಅದಕ್ಕೆ ತಮ್ಮದೇ ಹಳೆಯ ಬಳೆಯನ್ನು ಮುರಿಸಿ ಹೊಸ ಡಿಸೈನಿನ ಎರಡು ಬಳೆ ಮಾಡಿಸಿದರು. ಇದು ಯಾರಿಗೂ ತಿಳಿದಿರಲಿಲ್ಲ. ಆದರೆ ಚುರುಕು ಕಣ್ಣಿನ ವಿನುತಾ ತಿಳಿದುಕೊಂಡಿದ್ದಳು. ಶಾಮಣ್ಣನವರಿಗೆ ಇದು ಯಾವುದೂ ಮನಸ್ಸಿಗೆ ಬಂದಿರಲಿಲ್ಲ. ಲೇವಾದೇವಿ ಮಾಡುವವರ ಮಗಳಿಗೆ ದುಡ್ಡಿನ ಬೆಲೆ ಇರುವುದಿಲ್ಲ. ಅವರ ಸಾತ್ವಿಕ ಜೀವನದಲ್ಲಿ ಲೇವಾದೇವಿ ಮಹಾ ಅಪರಾಧ. ಅದಕ್ಕೆ ಅಂಥ ಮನೆಯವರ ಹುಡುಗಿ ತಮ್ಮ ಮೇಷ್ಟ್ರು ಮಗನ ಮನೆಗೆ ಹೊಂದಿಕೆ ಆಗುವುದಿಲ್ಲ ಎನ್ನುವ ಅಭಿಪ್ರಾಯ. ಚಂದ್ರು ಆಗಲಿ ಎಂದ ಮೇಲೆ ತಾವೇಕೆ ಮಾತಾಡಬೇಕು? ಬಡ ಸ್ಕೂಲ್ ಮೇಷ್ಟ್ರು ಹೆಂಡತಿಯ ಈ ಧಾರಾಳತನ ನೋಡಿ ಅವರಿಗೆ ಬೆಚ್ಚಿಬಿದ್ದಂತೆ ಆಗಿತ್ತು. ಇದೆಲ್ಲವೂ ಆ ಡಾಲರ್ ಮಹಿಮೆ ಎಂದು ಗೊತ್ತಿತ್ತು. ಯಕ್ಷಿಣಿಯಂತೆ ಡಾಲರ್ ಏನೇನೋ ಮಾಡಬಹುದು. ಚಂದ್ರುವಿಗೂ ಇದರ ಅರಿವಿದೆ. ಅಮೆರಿಕೆಯಲ್ಲಿ ಕೂಡಿಟ್ಟ $3,000 ಇಲ್ಲಿ ಹೆತ್ತ ತಾಯಿಗೆ ಎಷ್ಟು ಸಂಭ್ರಮ ತರಲಿದೆ ಎಂದು ಸಂತೋಷದಿಂದ ಬೀಗುತ್ತಿದ್ದ. ಡಾಲರ್ ದೇಶವನ್ನು ಕೊಂಡಾಡುತ್ತಿದ್ದ. ಗಿರೀಶನ ಮದುವೆ ಅತ್ಯಂತ ಸಾಧಾರಣ ರೀತಿಯಲ್ಲಿ ಆಗಿತ್ತು. ವಿನುತೆಯ ತವರು ಮನೆಯಲ್ಲಿ ಯಾರೂ ಇರಲಿಲ್ಲ. ಸಂಭ್ರಮ, ವೈಭವ ಹೇಗೆ ಸಾಧ್ಯ? ಅಲ್ಲದೆ ಗಿರೀಶ ಒಂದೇ ಮಾತಿನಲ್ಲಿ ನನ್ನ ಮದುವೆ ನನ್ನ ಇಚ್ಛೆಯಂತೆ ನಡೆಯಬೇಕು ಎಂದೂ ಹೇಳಿದ್ದ. ಗೌರಮ್ಮನ ಆಸೆಗಳಿಗೆ ತಣ್ಣೀರು ಎರೆದಿದ್ದ. ಈಗ ಚಂದ್ರು ಹಾಗೆ ಮಾಡಿಲ್ಲ. ದಾಯಾದಿಗಳ ಮುಖದ ಮೇಲೆ ಹೊಡೆಯುವಂತೆ, ಎಲ್ಲರೂ ಅಸೂಯೆ ಪಡುವಂತೆ, ಅಶಾಂತಿಯಿಂದ ಬೇಯುವಂತೆ ಮಾಡುವ ಅವಕಾಶವಿದೆ. ತಾವು ಬಡವರಿದ್ದಾಗ ನಿಕೃಷ್ಟವಾಗಿ ಕಂಡ ಜನರಿಗೆ ಈಗ ಡಾಲರ್ ಮಹಿಮೆಯನ್ನು ಎತ್ತಿ ತೋರಿಸುವ ಪ್ರಸಂಗ ಬಂದಿದೆ. ಮಗ ಅಮೆರಿಕೆಯಲ್ಲಿದ್ದಾನೆ, ಸೊಸೆ ಸಾಹುಕಾರರ ಮಗಳು. ಎಲ್ಲರೂ ಹೊಗಳುವಂಥ ಚಾಮರಾಜ ಕಲ್ಯಾಣ ಮಂಟಪದಲ್ಲಿ 3 ದಿನದ ಮದುವೆ. ಹೂವಿನ ಅಲಂಕಾರವೇನು, ಸಂಗೀತ ಸಂಜೆ ಏನು, ಆರತಕ್ಷತೆಯ ವೈಭವವೇನು, ಎಲ್ಲರೂ ಅಸೂಯೆಯಿಂದ ನೋಡುವವರೇ. ಮನೆಯಲ್ಲಿ ಮದುವೆಗಿಂತ ಮೊದಲು ವಿಪರೀತ ಕೆಲಸ. ಗಿರೀಶನ ಕೆಲಸ ಹೊರಗಿನದಾದರೆ ವಿನುತೆಯದು ಒಳಗಿನದು. ಗಂಡ ಹೆಂಡತಿಯರು ಯಾರಿಗೂ ಕಾಣದಿದ್ದರೂ ನೊಗ ಹೂಡಿದ ಎತ್ತುಗಳಂತೆ ಒಂದೇ ಸಮನೆ ದುಡಿಯುತ್ತಾರೆ. ದುಡ್ಡಿನ ಬಣ್ಣದಲ್ಲಿ ಗೌರಮ್ಮನಿಗೆ, ಸುರಭಿಗೆ ಇದಾವುದೂ ಕಾಣುವುದೇ ಇಲ್ಲ. ಬರೀ ಜಮುನಾ ಕಾಣುತ್ತಾಳೆ. ಮದುವೆಯ ಜವಳಿಯನ್ನು ತರಬೇಕಾದಾಗ ಚಂದ್ರು, ಅಮ್ಮ, ಗಿರಿ ಹೆಂಡತಿಗೆ ಒಂದು ಒಳ್ಳೆ ಸೀರೆ ತೆಗೆ. ಯಾಕೆ, ಮೊನ್ನೆ ಮದುವೆಯದು ಇದೆಯಲ್ಲ, ಅಲ್ಲದೆ ಅಮೆರಿಕದಿಂದ ನೀನು ತಂದಿದ್ದೀಯಲ್ಲ. ಇರಲಿ ಅಮ್ಮ, ಒಂದು ಭಾರಿ ರೇಷ್ಮೆದೇ ತೆಗಿ. ಗೌರಮ್ಮನಿಗೆ ಸರಿ ಬರಲಿಲ್ಲ. ಆದರೂ ಹಣ ಕೊಡುವವನು ಮಗನೇ ಆಗಿದ್ದುದರಿಂದ ಸುಮ್ಮನಾದರು. ಚಂದ್ರು ಅಂಗಡಿಯಲ್ಲಿ ನೇರಳೆ ಬಣ್ಣದ ಭಾರೀ ಸೀರೆ ಆರಿಸಿದಾಗ ಗೌರಮ್ಮ ಹುಬ್ಬೇರಿಸಿದರು. 6,000 ರೂಪಾಯಿ ಸೀರೆ. ಅಲ್ಲವೋ ಚಂದ್ರು, ಅಷ್ಟು ರೂಪಾಯಿ ಸೀರೆ ಯಾಕೋ ಈಗ ಎಂದು ಕೇಳಿದರು ಗೌರಮ್ಮ. ಚಂದ್ರು ನಿರ್ಲಕ್ಷ್ಯದಿಂದ, ಅಮ್ಮ, ನಾನು ಧಾರವಾಡದಲ್ಲಿ ಕೈ ಮುರಿದಾಗ ಅವರ ಮನೆಯಲ್ಲಿ ಬಾಡಿಗೆಗೆ ಇದ್ದಾಗ ತುಂಬ ಚೆನ್ನಾಗಿ ನೋಡಿಕೊಂಡಿದ್ರು. ಜಮುನಾ ಮಾತ್ರ ಇದಾವುದನ್ನು ತಲೆಗೆ ಹಚ್ಚಿಕೊಳ್ಳದೆ 50,000 ರು ಸೀರೆಗಳನ್ನು ಅತ್ತೆಯವರ ಲೆಕ್ಕದಿಂದಲೂ, ಲಕ್ಷ ರು ವೆಚ್ಚದಲ್ಲಿ ತಾಯಿಯ ಮನೆಯ ಲೆಕ್ಕದಿಂದಲೂ ಅನೇಕ ಸೀರೆಗಳನ್ನು ಕೊಂಡಳು. ಸುರಭಿಯೂ 5-6 ಭಾರೀ ಸೀರೆ ಕೊಂಡಳು. ಚಂದ್ರು ಮನೆಗೆ ಬಂದು ಸೀರೆ ತೋರಿಸಿದಾಗ ವಿನುತೆ ಸಂಭ್ರಮದಿಂದ ಸಂಕೋಚದಿಂದ, ನನಗ್ಯಾಕೆ ಇಂಥ ಸೀರೆ, ಇಷ್ಟೊಂದು ಬೆಲೆ ಅಂದಾಗ ಚಂದ್ರು, ತಗೊಳ್ಳಿ ವಿನುತಾ, ನಾನು ನಿಮ್ಮ ಊರಿಗೆ ಬಂದಿದ್ದಾಗ ನೀವು ನನಗೆ ಮಾಡಿದ ಸೇವೆಗಾಗಿ ನಾನು ಕೊಡುವ ಕಿರುಕಾಣಿಕೆ, ಇದು ಕೂಡ ಅಲ್ಪವೇ ಎಂದು ಹೇಳಿ ಮನಸ್ಸಿನಲ್ಲಿ ಅಂದಿನ ಘಟನೆಯನ್ನು ತಂದುಕೊಂಡ.
ಕಾಕಾ, ನನಗೆ ಜಾಂಬಳಿ ಬಣ್ಣದ ಸೀರೆ ತರ್ತೀಯಾ ಎಂದು ಕೇಳಿರಲಿಲ್ಲವೇ? ವಿನುತೆಯ ಅನೇಕ ನಿರಾಸೆಯಲ್ಲಿ ಅದೂ ಒಂದು. ಆದರೆ ಚಂದ್ರು ಅದನ್ನು ಮರೆತಿಲ್ಲ. ನೀಲಿನೂ ನನಗೆ ಸೇರ್ತದ ವಿನು ಅಂದು ಅಂದಿರಲಿಲ್ಲವೇ? ವಿನುತಾ, ಅಂದು ನಿನಗೆ ಕೊಡಿಸಲಾಗಲಿಲ್ಲ, ಇಂದು ಭಾವನಾಗಿ ಕೊಡುತ್ತೇನೆ. ಈಗಿನ ಪರಿಸ್ಥಿತಿಯಲ್ಲಿ ವಿನುತೆ ಅಂಥ ಬೆಲೆಬಾಳುವ ಸೀರೆಯನ್ನು ಕೊಳ್ಳಲಾರಳು. ಸಂತೋಷ ಅವಳ ಮುಖದ ಮೇಲೆ ಮಿನುಗಿತು. ಚಂದ್ರು ಮದುವೆ ಸಾಂಗವಾಗಿ ನೆರವೇರಿತು. ಮದುವೆಗೆ ಇಡೀ ಬೆಂಗಳೂರೇ ಬಂದಂತಿತ್ತು. ರಾಜಕಾರಣಿಗಳು, ಶ್ರೀಮಂತರು, ಅಧಿಕಾರಿಗಳೆಲ್ಲ ಬಂದಿದ್ದರು. ತಮ್ಮ ಎರಡೂ ಗಂಡು ಮಕ್ಕಳ ವೈಭವವನ್ನೆಲ್ಲ ಒಂದೇ ಮಗನ ಮದುವೆಯ ವೈಭವದಲ್ಲಿ ಮುಗಿಸಿ ಗೌರಮ್ಮ ಸಂತೋಷದಿಂದ ಬೀಗಿದರು. ಅವರಿಗೆ ತೃಪ್ತಿ ಬಂದಿತು. ಜಮುನಾಳ ತಾಯಿ ಬಂದು, ಗೌರಮ್ಮನವರೇ, ಜಮುನಾಳನ್ನು ಇನ್ನೊಬ್ಬ ಸುರಭಿ ಎಂದೇ ತಿಳಿದುಕೊಳ್ಳಿ. ತಪ್ಪಾಗಿದ್ದರೆ ಕ್ಷಮಿಸಿ. ಮದುವೆಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಮನ್ನಿಸಬೇಕು ಎಂದು ನಾಟಕೀಯವಾಗಿ ಬಿನ್ನವಿಸಿದರು. ಹೊಳೆಯುವುದೆಲ್ಲ ವಜ್ರ ಎಂದು ತಿಳಿದಿದ್ದ ಅಮಾಯಕ ಗೌರಮ್ಮನವರು ಬೀಗಿತಿಯ ಮಾತಿಗೆ ಮನಸೋತರು. ಮಾತಿನ ಜೊತೆಗೆ ಮೊಳದುದ್ದ ಜರತಾರಿ ಅಂಚಿನ ಸೀರೆ, ತಾಂಬೂಲ ಅವರನ್ನು ಇನ್ನೂ ಹೆಚ್ಚಿಗೆ ಸೋಲಿಸಿತು. ಹಣಕ್ಕಿರುವ ಶಕ್ತಿ ಗುಣಕ್ಕೆ ಎಂದೂ ಇಲ್ಲ. ಕೇವಲ ಹಣ ಇರದವರು ಮಾತ್ರ ಹಣದ ಮೇಲೆ ವಿವಿಧ ಗಾದೆ ಮಾಡುತ್ತಾರೆ. ಅಮೆರಿಕಕ್ಕೆ ಹೋಗಲು ಕೇವಲ 10 ದಿನಗಳಿವೆ. ಜಮುನಾ ಚಂದ್ರು ಹನಿಮೂನಿಗೆ ಊಟಿಗೆ, ಮದ್ರಾಸಿಗೆ ವೀಸಾಕ್ಕೆ ಹೋಗಿ ತಿರುಗಿ ಬಂದರು. ಅಷ್ಟರಲ್ಲಿ ಚಂದ್ರು ಹೊರಡುವ ದಿನವೂ ಬಂದಿತು. ಗೌರಮ್ಮನ ಕಣ್ಣು ತುಂಬಿ ಬಂದವು. ತಾಯಿಯ ಎಲ್ಲ ಆಸೆ ಪೂರೈಸಿದ ಮಗ, ಹೆಮ್ಮೆಯ ಮಗ ಈಗ ತಿರುಗಿ ಹೋಗುತ್ತಾನೆ. ಚಂದ್ರನೇ ಹೇಳಿದ, ಅಮ್ಮ, ನಾನು ಇನ್ನೊಮ್ಮೆ ಬರುವುದು ಸುರಭಿಯ ಮದುವೆಗೆ. ಜಮುನಾ ವೀಸಾ ಸಿಕ್ಕಿ ಬರಲಿಕ್ಕೆ ಇನ್ನೂ ವೇಳೆಯಿದೆ. ಅವಳಿಗೆ ವೀಸಾ ಸಿಗೋವರೆವಿಗೂ ಇಲ್ಲೇ ಇರಲಿಕ್ಕೆ ಹೇಳ್ತೀನಿ. ಖಂಡಿತ ನಮ್ಮ ಜೊತೆ ಇರಲಿ. ಅವಳೇ ಹಿರಿ ಸೊಸೆ ತಾನೆ. ನಮ್ಮ ಸ್ವಭಾವ, ಮನೆ, ಪದ್ಧತಿ ಎಲ್ಲ ಹೊಂದ್ಕೊಳ್ಳಿ. ಚಂದ್ರುವಿನ ವಿಮಾನ ಮೇಲೆ ಹಾರಿದ ಕೂಡಲೇ ಏರ್ಪೋರ್ಟಿನಿಂದ ಜಮುನಾ ನೇರವಾಗಿ ತಾಯಿ ಮನೆಗೆ ಹೋದಳು. ಹೋಗುವಾಗ ಅತ್ತೆಗೆ, ನಮ್ಮಲ್ಲಿ ಫೋನ್ ಇದೆ, ಅವರು ಮುಟ್ಟಿದ ಮೇಲೆ ತಿಳಿಸ್ತಾರೆ, ಅದಕ್ಕೆ ಹೋಗ್ತೀನಿ, ಮದುವೆಗೆ ಬಂದ ನೆಂಟರನ್ನೆಲ್ಲ ಮಾತಾಡಿಸಿ ಬರ್ತೀನಿ ಎಂದಳು. ಹಾಗೆ ಮಾಡು, ನಿಧಾನವಾಗಿ ನಮ್ಮ ಮನೆಗೆ ಬಾ, ಇದು ನಿನ್ನ ಮನೆಯೇ ಎಂದರು ಗೌರಮ್ಮ. ಹೋದ ಜಮುನಾ ತಿರುಗಿ ಬಂದದ್ದು ತಾನು ಇಂದು ಊರಿಗೆ ಹೋಗುತ್ತೇನೆ ಎಂದು ಹೇಳಲು. ಕೊಯಮತ್ತೂರಿನ ಚಿಕ್ಕಮ್ಮ, ಡೆಲ್ಲಿಯ ದೊಡ್ಡಪ್ಪ, ಮುಂಬೈಯ ಮಾವ ಹೀಗೆ ಅಲ್ಲಿ ಇಲ್ಲಿ ತಿರುಗಿ ಬಂದು ಅಮೆರಿಕೆಗೆ ವೀಸಾ ಬಂದ ಮೇಲೆ ಬಂದಿದ್ದಾಳೆ. ಗೌರಮ್ಮನೊಂದಿಗೆ, ಅಯ್ಯೋ ಬೇಜಾರಾಗಿದೆ, ಅಮೆರಿಕೆಗೆ ವೀಸಾ ಬೇಗ ಬರೋಲ್ಲ ಅಂದಿದ್ರು, ಅದಕ್ಕೆ ಎಲ್ಲ ನೆಂಟರನ್ನ ನೋಡ್ಕೊಂಡು ಬರ್ಲಿಕ್ಕೆ ಹೋಗಿದ್ದೆ. ಮುಂಚೆನೇ ಗೊತ್ತಿದ್ರೆ ಹೋಗ್ತಾನೆ ಇರಲಿಲ್ಲ. ಸುರಭಿ ಜೊತೆ ನಿಮ್ಮ ಜೊತೆ 4 ದಿನ ಇರಬೇಕು ಅಂತ ಆಸೆ ಇತ್ತು, ಬೇಜಾರಾಯಿತು ಎಂದು ನಾಟಕ ಆಡಿದ್ದು ಶಾಮಣ್ಣನವರಿಗೆ ತಿಳಿದರೂ ಡಾಲರ್ ಸೊಸೆಯ ಮೋಹದಲ್ಲಿ ಅಂಧರಾಗಿದ್ದ ಗೌರಮ್ಮನಿಗೆ ಏನೂ ಕಾಣಲಿಲ್ಲ. ಜಮುನಾ ಹೇಳಿದ್ದೆಲ್ಲ ಸರಿಯಾಗಿಯೇ ಕಂಡಿತು. ಇರಲಿ, ನಿನ್ನದು ಎಷ್ಟು ಒಳ್ಳೆಯ ಮನಸ್ಸು. ಸುರಭಿ ಮದುವೆಗೆ 2 ತಿಂಗಳು ಮುಂಚೆ ಬಾ. ನೀನೇ ಮಹಾಲಕ್ಷ್ಮಿಯಂತೆ ಮದುವೆಗೆ ಎಲ್ಲ ಓಡಾಡಬೇಕು. ಮದುವೆಯ ನಂತರ ಮತ್ತೆ 2 ತಿಂಗಳು ಇದ್ದು ನಂತರ ಹೋಗು, ನನಗೂ ತುಂಬ ತೃಪ್ತಿಯಾಗುತ್ತೆ. ಈಗ ಸಂತೋಷವಾಗಿ ಹೋಗಿ ಬಾ.
ವಿನುತೆ ಮೂಕಳಾಗಿ ನೋಡುತ್ತಿದ್ದಳು. ಜಮುನಾ ಅವಳೊಡನೆ ಎರಡು ಮಾತೂ ಆಡಿರಲಿಲ್ಲ. ಭೇಟಿಯಾದಾಗ ಅಪರಿಚಿತರಂತೆ ಏನು ಮಾತು ಎನ್ನುವ ತಾತ್ಸಾರ ಲೇವಾದೇವಿಯವರ ಮಗಳಲ್ಲಿ ಇದ್ದುದನ್ನು ಚುರುಕುಮತಿಯಾದ ವಿನುತಾಗೆ ತಿಳಿದಿರಲಿಲ್ಲವೇ? ವಿನುತಾ ಬಡವಳಾದರೂ ಬುದ್ಧಿಗೆ ಬಡತನವಿರಲಿಲ್ಲ. ಜಮುನಾ ಅಮೆರಿಕೆಗೆ ಹೊರಟು ಹೋದಳು. ಅವಳನ್ನು ಏರ್ಪೋರ್ಟಿಗೆ ಬಿಟ್ಟು ಬಂದ ಗೌರಮ್ಮ, ಎಷ್ಟು ವಿನಯವಂತಳಲ್ವಾ ಜಮುನಾ, ನಮಗೆ ಇಂಥ ಸೊಸೆ ಸಿಗಬೇಕಾದರೆ ಪುಣ್ಯ ಮಾಡಿದ್ದಿರಬೇಕು ಎಂದರು. ಶಾಮಣ್ಣ ಕಿಟಕಿಯಿಂದ ಹೊರಗೆ ನೋಡಿದರು. ಅವರಿಗೆ ಜೀವನ ವಿವೇಕ ಕಲಿಸಿದೆ, ಅನುಭವ ಪಾಠ ಹೇಳಿದೆ. ಇವರೆಲ್ಲ ಗೌರಮ್ಮನಂಥವರು. ತಮಗಿಂತ ಸಿರಿವಂತರನ್ನು ಕಂಡರೆ ಅಸೂಯೆ ಪಡುತ್ತಾರೆ, ಆದರೆ ಆದರಿಸುತ್ತಾರೆ. ತಮಗಿಂತ ಬಡವರನ್ನು ಕಂಡರೆ ತಾತ್ಸಾರ ಮಾಡುತ್ತಾರೆ ಮತ್ತೂ ಅನಾದರಿಸುತ್ತಾರೆ. ನಿಜವಾದ ಸ್ನೇಹ ಯಾರಲ್ಲಿಯೂ ತಾತ್ಸಾರ ಬೆಳೆಸಬಯಸುವುದಿಲ್ಲ. ಆದರೆ ಹಣದ ಮಾಯಾಜಾಲಕ್ಕೆ ಮನಸೋತ ಗೌರಮ್ಮನಿಗೆ ಈ ಮನೋವ್ಯವಹಾರದ ಕಾಂಪ್ಲೆಕ್ಸ್ ಅರ್ಥವಾಗಲಾರದು. ಚಂದ್ರುವಿನ ಮದುವೆಯ ನಂತರ ಮನೆಯಲ್ಲಿ ಹೊಸ ಪದ್ಧತಿಯೊಂದು ಚಾಲ್ತಿಗೆ ಬಂತು. ಸದಾಕಾಲವೂ ಅಪರಿಚಿತಳಾದ ಜಮುನಾಳ ವರ್ಣನೆ, ಅವಳನ್ನು ಹಾಡಿ ಹೊಗಳುವುದು, ಜೊತೆಗೆ ವಿನುತಾಳನ್ನು ಹೋಲಿಸುವುದು. ಇಂದಿನವರೆಗೆ ವಿನುತೆ ಈ ಮನೆಯಲ್ಲಿ ಮುದ್ದಿನ ಸೊಸೆಯಾಗಿದ್ದಳು. ಅವಳ ಮಾತಿಗೆ ಬೆಲೆ ಇದ್ದಿತು. ಅತ್ತೆಯವರು ನಮ್ಮ ವಿನುತಾ ಬಂದ ಮೇಲೆ ನಾನು ರಿಟೈರ್ ಆದೆ ಎನ್ನುತ್ತಿದ್ದರು. ಆದರೆ ಈಗ ಆ ಸೊಲ್ಲೇ ಇಲ್ಲ. ಜಗತ್ತಿನಲ್ಲಿ ಯಾವಾಗಲೂ ಹಣವಂತರ ತಕ್ಕಡಿಯ ತೂಕ ಹೆಚ್ಚು. ಅಲ್ಲಿಯೇ ಎಲ್ಲರ ಒಲುಮೆ, ಪ್ರೀತಿ. ಅದಕ್ಕೆ ಇರಬೇಕಲ್ಲ ಈ ಮಾತು, ಧನವಿದ್ದರೆ ನೀ ದಿನಕರನಂತೆ, ಇಲ್ಲದಿದ್ದರೆ ನೀ ಶ್ವಾನದಂತೆ. ಜಮುನಾಳ ಬಾಳು ದಿನಕರನಂತೆ ದಿನೇ ದಿನೇ ಪ್ರಾಜ್ವಲ್ಯವಾದರೆ ವಿನುತೆಯ ಬಾಳು ನಾಯಿಯಂತೆ ಆಯಿತು. ಮನೆಯಲ್ಲಿ ಯಾರೇ ಬರಲಿ ಚಂದ್ರುವಿನ ಮದುವೆ ವೈಭವ, ವಿಡಿಯೋ, ಆಲ್ಬಮ್ ತೋರಿಸುವುದು. ನಂತರ ಜಮುನಳ ಮನೆಯವರು ಕೊಟ್ಟ ಉಡುಗೊರೆಯ ಪಟ್ಟಿ, ಜಮುನಳ ಸರಳ ಸ್ವಭಾವ, ಹೀಗೆಲ್ಲ ಗುಣಗಾನವೇ. ಜಮುನಾ ತನ್ನ ಎಲ್ಲ ಉಡುಗೊರೆಗಳನ್ನು ತಾಯಿಯ ಮನೆಯಲ್ಲಿ ಇರಿಸಿದ್ದಳು. ಅದಕ್ಕೆ ಗೌರಮ್ಮ, ನಮ್ಮ ಮನೆ ಚಿಕ್ಕದು, ಅಷ್ಟು ಬೆಳ್ಳಿ ಪಾತ್ರೆ ಹಿಡಿಸೋಲ್ಲ, ಅದಕ್ಕೆ ಅಲ್ಲಿಟ್ಟಿದ್ದಾಳೆ ಎನ್ನುವರು. ಶಾಮಣ್ಣನವರು ಎದ್ದು ಹೊರಗೆ ಹೋಗುತ್ತಿದ್ದರು. ಅಡಿಗೆ ಮನೆಯಲ್ಲಿದ್ದ ವಿನುತಾ ಎಲ್ಲಿಗೆ ಹೋಗಬೇಕು? ಈ ಅತಿಶಯದ ಗಾನಕ್ಕೆ ತಾಳದಂತೆ ಜಮುನಾಳ ಕಾಗದಗಳು, ಫೋಟೋ ಬರುತ್ತಿದ್ದವು. ವಿವಿಧ ರೇಷ್ಮೆ ಸೀರೆಯಲ್ಲಿ ತನ್ನ ಪ್ರವಾಸದ ವರ್ಣನೆ, ಮನೆಯ ವಾತಾವರಣ, ಕಾರಿನ ಮಾಡೆಲ್, ಪ್ರವಾಸ ಕಥನ, ಹೀಗೆ ಅಮೆರಿಕೆಯ ವೈಚಿತ್ರ್ಯಗಳು. ಅವಳ ಕಾಗದ ಬಂದ ದಿನ ಗೌರಮ್ಮ ನೆಲದ ಮೇಲೆ ಇರುತ್ತಿರಲಿಲ್ಲ. ಗಿರೀಶು, ಶಾಮಣ್ಣ ನಿರ್ಲಿಪ್ತರಾಗುತ್ತಿದ್ದರು. ಸುರಭಿ, ಗೌರಮ್ಮ ಮಂತ್ರಮುಗ್ಧರಾಗುತ್ತಿದ್ದರು. ಖಿನ್ನಳಾಗುತ್ತಿದ್ದವಳು ವಿನುತಾ ಮಾತ್ರ. ಅಂದು ಅರ್ಧ ದಿನ ಶಾಲೆ. ಟೀಚರ್ಸ್ ರೂಮಿನಲ್ಲಿ ಮಕ್ಕಳಿಗಿಂತ ಹೆಚ್ಚಿನ ಗಲಾಟೆ. ಹಿರಿಯ ಮೇಡಂ ಸುಶೀಲಾಗೆ ವಿನುತೆಯನ್ನು ಕಂಡರೆ ತುಂಬ ಪ್ರೀತಿ, ವಿಶ್ವಾಸ. ಅವಳು ಕೆಲಸವನ್ನು ಮನವಿಟ್ಟು ಮಾಡುತ್ತಾಳೆ, ಎಲ್ಲರಿಗೂ ಸ್ನೇಹದ ಹಸ್ತ ನೀಡುತ್ತಾಳೆ, ಯಾರ ಜೊತೆ ಜಗಳವಿಲ್ಲ. ಮಕ್ಕಳಿಗೆ ಅವಳೆಂದರೆ ತುಂಬ ಪ್ರೀತಿ, ಸದಾ ಹಸನ್ಮುಖಿ. ಸುಶೀಲಾ ವಿನುತೆಗೆ, ವಿನು, ನಾವೆಲ್ಲ ಸೇರಿ ಮೊಘಲ್ ಎ ಆಜಂ ಸಿನಿಮಾಕ್ಕೆ ಹೋಗೋಣವೇ? ಹಾಡುಗಳು ತುಂಬ ಚೆನ್ನಾಗಿವೆಯಂತೆ. ಹೌದು ಮೇಡಂ, ಹಿಂದೆ ಕಾಲೇಜಿನಲ್ಲಿ ಇದ್ದಾಗ ನಾನು ನೋಡಿದ್ದೆ.
ವಿನುತಾ ಹಿಂದಿನ ನೆನಪಿನ ಆಳದಲ್ಲಿ ಇಳಿದಳು. ಧಾರವಾಡದ ರೀಗಲ್ ಥಿಯೇಟರ್ನಲ್ಲಿ ಬಂದಿತ್ತು ಮೊಘಲ್ ಎ ಆಜಂ. ಎಂಥ ಸುಂದರವಾದ ದಿನಗಳು! ಕ್ಲಾಸು ತಪ್ಪಿಸಿ ಎಲ್ಲರೂ ನೋಡಿದ್ದರು. ಮರುದಿನ ಎಲ್ಲರೂ ಅವಳಿಗೆ ಕಾಡಿಸಿ ಪೀಡಿಸಿ ಲೇಡೀಸ್ ರೂಂನಲ್ಲಿ ಮೊಹಬ್ಬತ್ ಕಿ ಝೂಠಿ ಕಹಾನಿ ಪೇ ರೋಯೆ ಹಾಡು ಹೇಳಿಸಿದ್ದರು. ಲೇಡೀಸ್ ರೂಂ ಹೊರಗಡೆ ಇವಳ ಧ್ವನಿಯನ್ನು ಕೇಳಿದ ಪುಂಡ ಹುಡುಗರು ಬೋರ್ ಆಗುವ ಎಕನಾಮಿಕ್ಸ್ ಕ್ಲಾಸಿನಲ್ಲಿ ಇಂದು ಎಕನಾಮಿಕ್ಸ್ ಬೇಡ, ಬದಲು ನಮ್ಮ ಕಾಲೇಜಿನ ಮಧುಬಾಲಾಳಂತೆ ಇರುವ ಲತಾ ಮಂಗೇಶ್ಕರ್ ಧ್ವನಿಯ ವಿನುತಾರವರಿಂದ ಮೊಹಬ್ಬತ್ ಕಿ ಝೂಠಿ ಹಾಡು ಹೇಳಿಸಲಿ ಎಂದು ಬೋರ್ಡ್ ಮೇಲೆ ಬರೆದಿದ್ದರು. ಈಗ ಅವರೆಲ್ಲ ಎಲ್ಲಿ ಇದ್ದಾರೆ? ತಾನು ಮಾತ್ರ ಇಲ್ಲಿ ಇದ್ದೇನೆ. ಎಲ್ಲಿ ಹೋದವು ಆ ಎಲ್ಲ ಸುಂದರ ದಿನಗಳು? ವಿನುತಾ, ಬರ್ತೀರೋ ಇಲ್ವೋ? ಕನಸಿನಿಂದ ಎಚ್ಚೆತ್ತಳು ವಿನುತಾ. ಇಲ್ಲ, ನಮ್ಮತ್ತೆಗೆ ಹೇಳಿಲ್ಲ, ಇನ್ನೊಮ್ಮೆ ಬರ್ತೀನಿ. ಇಲ್ಲ ಬನ್ನಿ, ನಾನು ನಿಮ್ಮ ಅತ್ತೆಗೆ ಹೇಳ್ತೀನಿ. ಯಾರೂ ಇಲ್ಲದಾಗ ಸುಶೀಲಾ ಹತ್ತಿರ ಸರಿದು, ವಿನುತಾ, ಒಂದು ಸಮಾಚಾರ. ನಿಮ್ಮ ಮಾವನವರು ಗುಣವಂತರು, ಮಾನವಂತರು, ಅದಕ್ಕೆ ಹೇಳ್ತೀನಿ. ಏನಾಗಿದೆ? ಆತಂಕದಿಂದ ಕೇಳಿದಳು ವಿನುತಾ. ನೋಡಿ, ಮೊನ್ನೆ ನಾನು ಮ್ಯಾಟ್ನಿಗೆ ಹೋಗಿದ್ದೆ. ಬಾಲ್ಕನಿಯಲ್ಲಿ ಮುಂದಿನ ಲೈನಿನಲ್ಲಿ ನಿಮ್ಮ ಸುರಭಿ ಒಬ್ಬ ಹುಡುಗನ ಜೊತೆಗೆ ಕುಳಿತಿದ್ಲು. ಅವಳಿಗೆ ನನ್ನ ಪರಿಚಯ ಅಷ್ಟಿಲ್ಲ. ಆದರೆ ನಂಗೆ ಅವಳು ಯಾರು ಎಂದು ತಿಳಿಯಿತು. ಅಲ್ಲದೆ ಕತ್ತಲೆ ಬೇರೆ, ಒಬ್ಬರ ತೋಳಿನ ಮೇಲೆ ಇನ್ನೊಬ್ಬರು ತೋಳು ಹಾಕಿ ಜಗತ್ತನ್ನೇ ಮರೆತಂತೆ ಇತ್ತು. ವಿನುತಾಳ ತಲೆಗೆ ಸುತ್ತಿಗೆಯಿಂದ ಹೊಡೆದಂತೆ ಆಯಿತು. ಯಾವ ಹುಡುಗ ನಿಮಗೆ ಗೊತ್ತೇ? ಗೊತ್ತು, ನಮ್ಮ ಬೀದಿಯ ಕೊನೆಯ ಮನೆ ಹುಡುಗ ಗೋಪಿನಾಥ. ನೋಡೋಕೆ ತುಂಬ ಚೆನ್ನಾಗಿದ್ದಾನೆ. ಹುಡುಗ BSc ಮಾಡಿದ್ದಾನೆ, ಕ್ಲಾಸ್ಮೇಟ್ ಇರಬಹುದು. ಸದ್ಯಕ್ಕೆ ಕೆಲಸದಲ್ಲಿ ಇಲ್ಲ. ಎಲ್ಲಿಯೋ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ರೂ ಮಾಡುತ್ತಿರಬಹುದು. ಯಾವ ಕೆಟ್ಟ ಚಟವಿಲ್ಲ. ನೀವೇ ಹೆಚ್ಚಿಗೆ ಬೇಕಾದರೆ ವಿಚಾರಿಸಿ. ವಿನುತಾ ಭೂಮಿಗಿಳಿದು ಹೋದಳು. ಸುರಭಿಗೆ ವರ ತುಂಬ ಸುಂದರವಾಗಿರಬೇಕು, ಅಲ್ಲದೆ ಅತ್ತೆ ಇಲ್ಲದ ಮನೆಗೆ ಸೊಸೆಯಾಗಬೇಕು ಎಂದು ಒಂದೇ ಹಠ. ಹೀಗಾಗಿ ಅವಳ ಮದುವೆ ಮುಂದೆ ಹೋಗಿದೆ. ಇಲ್ಲವಾದರೆ ಈಗಾಗಲೇ ಅವಳ ಮದುವೆ ಆಗಬೇಕಿತ್ತು. ಮಳೆ ಬಿಸಿಲು ಎನ್ನದೆ ಅತ್ತೆ ಮಾವ ಗಿರೀಶ್ ಎಲ್ಲಿ ವರ ಇದೆ ಅಲ್ಲಿಗೆ ಹೋಗಿ ಬರುತ್ತಾರೆ. ಆದರೆ ಈ ಸುರಭಿ ಇಂಥ ನಿರುದ್ಯೋಗಿಯ ಜೊತೆಗೆ ಏಕೆ ಸ್ನೇಹ ಬೆಳೆಸಿದ್ದಾಳೆ? ಭಾರವಾದ ಮನದಿಂದ ವಿನುತಾ ಮನೆಯ ಕಡೆಗೆ ಹೆಜ್ಜೆ ಹಾಕಿದಳು. ಸಿನಿಮಾ ನೋಡುವ ಉತ್ಸಾಹವೇ ಹೋಗಿತ್ತು. ತಂಗಿ ಇಲ್ಲದ ವಿನುತಾ ಸುರಭಿಯನ್ನೇ ತಂಗಿಯಂತೆ ಸ್ನೇಹದಿಂದ ಪ್ರೀತಿಸುತ್ತಾಳೆ. ಅವಳಿಗೆ ತನ್ನಂತೆ ಒಳ್ಳೆಯ ಪತಿ ಸಿಗಲೆಂದೇ ದೇವರಿಗೆ ಪ್ರಾರ್ಥಿಸುತ್ತಾಳೆ. ಮೊನ್ನೆ ಯಾರೋ ಕಟೀಲು ದುರ್ಗಾ ಪರಮೇಶ್ವರಿಗೆ ಬೇಡಿಕೊಂಡರೆ ಮನದಲ್ಲಿದ್ದ ಪತಿ ಸಿಗುತ್ತಾನೆ ಅಂದಾಗ ಅವಳು ಸುರಭಿಗಾಗಿ ಹೋಗಿಯೂ ಬಂದಿದ್ದಳು. ಬರುವಾಗ ದೇವಿಯ ಕರಿಯ ಬಳೆಯನ್ನು ತಂದು ಸುರಭಿಗೆ ಕೊಟ್ಟಿದ್ದಳು. ಅಂದರೆ ಸುರಭಿಯ ಮನದಲ್ಲಿ ಈ ಗೋಪಿನಾಥ ಇದ್ದಾನೆಯೇ? ಸುರಭಿಯನ್ನೇ ಕೇಳಿದರೆ ಹೇಗೆ ಎಂದು ಒಂದು ಕ್ಷಣ ಅನಿಸಿದರೂ ಯಾವ ಕಳ್ಳನೂ ತನ್ನ ತಪ್ಪನ್ನು ಒಪ್ಪುವುದಿಲ್ಲ ಎಂದು ತಿಳಿದು ಸುಮ್ಮನಾದಳು. ಅಥವಾ ಕತ್ತಲೆಯಲ್ಲಿ ಸುಶೀಲಾ ಮೇಡಂ ಸುರಭಿಯ ತರಹದ ಬೇರೆ ಹುಡುಗಿಯನ್ನೂ ನೋಡಿ ಮೋಸವೂ ಹೋಗಿರಬಹುದು ಎನಿಸಿತು. ವಿನುತಾ ವಿಚಾರದ ಗೋಜಲಿನಲ್ಲಿ ಸಿಲುಕಿದಳು. ಗಿರೀಶನಿಗೂ ಹೇಳಲು ಸಂಕೋಚವೆನಿಸಿತು. ಏಕೆಂದರೆ ಇದು ಸುಮ್ಮನೆ ಉಡಾಫೆ ಮಾತಲ್ಲ. ಸುಶೀಲಾ ಸುಳ್ಳು ಹೇಳುವುದಿಲ್ಲ. ಅದರಲ್ಲಿ ಅವರಿಗೆ ಯಾವುದೇ ಲಾಭವಿಲ್ಲ.
ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಎಂದು ಹಿರಿಯರು ಹೇಳಿಲ್ಲವೇ? ಸ್ವಲ್ಪ ದಿನ ತಡೆದು ನೋಡಿದರಾಯಿತು ಎನಿಸಿತು. ಬಹಳ ದಿನ ತಡೆಯಬೇಕಾಗಿಲ್ಲವೆಂದು ಅವಳಿಗೆ ಗೊತ್ತಿರಲಿಲ್ಲ. ಸಹೋದ್ಯೋಗಿ ರಾಜಲಕ್ಷ್ಮಿಗೆ ಮದುವೆ ಗೊತ್ತಾಗಿದೆ. ಅವಳು ಕೆಲಸ ಬಿಟ್ಟು ದಿಲ್ಲಿಗೆ ಹೋಗಬೇಕು. ಅದಕ್ಕಾಗಿ ರಾಜೀನಾಮೆ ಕೊಟ್ಟಿದ್ದಾರೆ. ಅದಕ್ಕೆ ಸ್ಕೂಲಿನವರು ಚಾಲುಕ್ಯ ಹೋಟೆಲ್ನಲ್ಲಿ ಒಂದು ಪಾರ್ಟಿ ಗೊತ್ತು ಮಾಡಿದ್ದರು. ವಿನುತೆಯೇ ಆ ಪಾರ್ಟಿಗೆ ಮುಂದಾಳು. ಹೀಗಾಗಿ ಎಲ್ಲರಿಗಿಂತ ಅರ್ಧ ಗಂಟೆ ಮೊದಲು ಚಾಲುಕ್ಯ ಹೋಟೆಲ್ಗೆ ವಿನುತೆ ಬಂದಳು. ಇನ್ನೂ ಸಿದ್ಧತೆ ಪೂರ್ತಿಯಾಗಿರಲಿಲ್ಲ. ಅಲ್ಲದೆ ಬಿಸಿಲು ಚುರುಗುಡುತ್ತಿತ್ತು. ವಿನುತೆ ಒಂದು ಗ್ಲಾಸ್ ಜ್ಯೂಸ್ಗೆ ಆರ್ಡರ್ ಮಾಡಿ ಅದು ಬರುವವರೆಗೆ ಕಿಟಕಿಯಿಂದ ಹೊರಗೆ ನೋಡುತ್ತಾ ಕುಳಿತಳು. ಹೊರಗಿನ ದೃಶ್ಯ ಅವಳಿಗೆ ಗಾಬರಿ ತರಿಸಿತು. ಪ್ರತ್ಯಕ್ಷ ಕಂಡು ಪ್ರಮಾಣವೂ ಕಂಡಿತು. ನಾದಿನಿ ಸುರಭಿ ಬೇರೆ ಯಾರೂ ಅಲ್ಲ, ತರುಣ ಚಂದದ ಗೋಪಿಯೊಂದಿಗೆ, ಅದೇ ಅವನ ಹೆಸರಲ್ಲವೇ, ಬೀಡಾ ಸವಿಯುತ್ತಾ ಆಟೋಗಾಗಿ ಕಾಯುತ್ತಿದ್ದಳು. ಅತ್ತಿಗೆ ಒಳಗಿನಿಂದ ನೋಡುವುದು ಅವಳಿಗೆ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಆಟೋ ಬಂದಿತು. ತರುಣ ಪ್ರೇಮಿಗಳು ಮಾಯವಾದರು. ಅಂದರೆ ಸುಶೀಲಾ ಮೇಡಂ ಹೇಳಿರುವುದೆಲ್ಲ ನಿಜ. ಇನ್ನು ಈ ವಿಚಾರವನ್ನೆಲ್ಲ ಹಿರಿಯರಿಗೆ ಹೇಳುವುದೇ ಸರಿ ಎನ್ನುತ್ತಾ ಎದ್ದಳು ವಿನುತಾ. ರವಿವಾರ ಎಲ್ಲರೂ ಮನೆಯಲ್ಲಿ ಇದ್ದಾರೆ. ವಿನುತಾ ಗಿರೀಶನಿಗೆ ಈ ವಿಚಾರ ಹೇಳಿದ್ದಾಳೆ. ಅಣ್ಣನಿಗೆ ಹೇಳಬೇಕು ಎಂದ ಗಿರೀಶ್. ಅತ್ತೆಗೆ ಹೇಳಲು ವಿನುತೆಗೆ ಸಂಕೋಚವೋ ಹೆದರಿಕೆಯೋ ತಿಳಿಯದು. ಅಣ್ಣ, ಒಂದು ಮಾತು, ಸುರಭಿ ನನ್ನ ತಂಗಿಯಂತೆ. ಕಿಟಕಿಯ ಧೂಳು ಕೊಡಹುತ್ತಿದ್ದ ಶಾಮಣ್ಣ ತಿರುಗಿ ನಿಂತು, ಇದ್ಯಾವ ಪೀಠಿಕೆ ವಿನು, ನಿನ್ನ ಸ್ವಭಾವ ನನಗೆ ಗೊತ್ತಿಲ್ಲವೇ? ಇದು ನಿನ್ನ ಮನೆಯಲ್ಲವೇ ಎಂದರು. ಹಾಗಲ್ಲ ಅಣ್ಣ, ಸುರಭಿ ಗೋಪಿನಾಥ ಎಂಬ ಹುಡುಗನೊಂದಿಗೆ ಅತಿ ಸಲುಗೆಯಿಂದ ಇದ್ದಾಳಂತೆ. ಯಾವ ಮಟ್ಟದಲ್ಲಿ ಸಲುಗೆ? ಈ ಸುದ್ದಿ ನಿನಗೆ ಯಾರು ಹೇಳಿದರು? ಸುಶೀಲಾ ಮೇಡಂ ಹೇಳಿದರು. ಆದರೆ ಆಗ ನಾನು ನಂಬಲಿಲ್ಲ. ನಿನ್ನೆ ನಾನೇ ನೋಡಿದ್ದೇನೆ. ಗೌರಮ್ಮ ಹಿತ್ತಲಿನಿಂದ ಬಂದು ಹಿಂದೆ ನಿಂತದ್ದು ವಿನುತೆಗೆ ತಿಳಿದಿರಲಿಲ್ಲ. ಯಾವ ಗೋಪಿನಾಥ? ಏನು ಮಾಡ್ತಾನೆ? ಅತ್ತೆಯವರ ಧ್ವನಿಯ ಕಾಠಿಣ್ಯಕ್ಕೆ ವಿನುತೆಗೆ ಹೆದರಿಕೆಯಾಯಿತು. ಬೇರೆಯವರು ತನ್ನ ಮರಿಯನ್ನು ಮುಟ್ಟಿದಾಗ ತಾಯಿ ಬೆಕ್ಕಿಗೆ ಬರುವ ಕೋಪವದು. ನಂಗೊತ್ತಿಲ್ಲ, ಆದರೆ BSc ಮಾಡಿ ಪಾರ್ಟ್ ಟೈಮ್ ಕೆಲಸದಲ್ಲಿ ಇದ್ದಾನಂತೆ. ನಮಗೆ ಗೊತ್ತಿಲ್ಲದೆ ಹುಡುಗನನ್ನು ಭೇಟಿಯಾಗಿದ್ದಾಳೆಯೇ? ನಮ್ಮ ಸುರಭಿ ಅಂಥವಳಲ್ಲ. ತಾಯಿಯ ಕುರುಡು ಮೋಹದಲ್ಲಿ ಸುರಭಿ ಇಂಥ ಕೆಲಸ ಮಾಡಲಾರಳು. ಯಾವುದಕ್ಕೂ ಸುರಭಿಯನ್ನು ಮಾತಾಡಿಸಿ ಕೇಳೋಣ, ಸುಮ್ಮನೆ ಎಲ್ಲರೂ ಅಪ್ಸೆಟ್ ಆಗೋದು ಬೇಡ ಎಂದು ಶಾಮಣ್ಣ ಪ್ರಕರಣ ಮುಗಿಸಿದರು. ಗೌರಮ್ಮನಿಗೆ ಅಪಾರವಾದ ದುಃಖ, ಸೊಸೆಯಿಂದ ಈ ಗುಟ್ಟು ಹೊರಬಂತಲ್ಲ ಎಂದು ಒಂದು ಕಡೆ, ಇನ್ನೊಂದು ಕಡೆ ಸುರಭಿ ಎಂಥ ಹುಡುಗನನ್ನು ಹುಡುಕಿದಳಲ್ಲ ಎಂದು. ಚಂದ್ರುವಿನ ಆಗಮನದ ನಂತರ ಜಮುನಾಳ ವೈಭವದ ಫೋಟೋ ನೋಡಿ ಗೌರಮ್ಮನಿಗೆ ತಮಗೆ ಸಾಲವಾಗಲಿ ಸೋಲವಾಗಲಿ ಪ್ರಸಂಗ ಬಂದರೆ ಮನೆಯನ್ನು ಮಾರಿದರೂ ಚಿಂತೆಯಿಲ್ಲ, ಸುರಭಿ ಅಮೆರಿಕೆಯಲ್ಲಿದ್ದ ಹುಡುಗನನ್ನೇ ಮದುವೆಯಾಗಬೇಕು, ಅವಳು ವೈಭವಯುತ ಜೀವನ ನಡೆಸಬೇಕು ಎನ್ನುವ ನಿರ್ಧಾರ ರೂಪುಗೊಂಡಿತ್ತು. ಆದರೆ ಶಾಮಣ್ಣನವರದು ಬೇರೆ ವಿಚಾರ. ಗೋಪಿ ಒಳ್ಳೆಯ ಮನೆತನದವನಿದ್ದು ಕಷ್ಟಪಟ್ಟು ಕೆಲಸ ಮಾಡುವ ಛಾತಿ ಇದ್ದರೆ, ಸುರಭಿ ನಿಜವಾಗಿಯೂ ಇಷ್ಟಪಟ್ಟರೆ ಮುಂದಿನ ವರ್ಷ ಅವನ ಕೆಲಸ ನೋಡಿ ಮದುವೆ ಮಾಡಿದರೆ ತಪ್ಪೇನು? ಒಬ್ಬಳೇ ಮಗಳು ಇಲ್ಲಿಯೇ ಇರುತ್ತಾಳೆ. ಅವಳ ಆಪತ್ತಿಗೆ ನಾವು ಅವಳಿಗೆ ನೆರವಾಗಬಹುದಲ್ಲ.
ದೇವಸ್ಥಾನದಿಂದ ಬಂದ ಸುರಭಿಗೆ ಮನೆಯ ವಾತಾವರಣ ತಿಳಿಯಿತು. ಕೋಪದಿಂದ ಕೆಂಪಾದ ತಾಯಿ, ಖಿನ್ನಳಾದ ಅತ್ತಿಗೆ, ಎಂದಿನಂತೆ ಇದ್ದ ತಂದೆ. ಮನೆಯಲ್ಲಿ ಗೋಪಿ ಪ್ರಕರಣ ಗೊತ್ತಾಗಿರಬಹುದೇ? ಪ್ರಸಂಗದ ಮೇಲಿಂದ ಬಹುಶಃ ತನ್ನ ಅತ್ತಿಗೆಯೇ ಹೇಳಿರಬಹುದು ಎಂದು ತಿಳಿದಳು. ಗೋಪಿಯನ್ನು ಪ್ರೀತಿಸುವ ವಯಸ್ಸೇ ಅವಳದು. ಎಲ್ಲವೂ ಪ್ರೇಮದ ವರ್ಣಮಯ ಲಕ್ಷಣವಾಗಿದ್ದ ಗೋಪಿ ಕೆಲಸಕ್ಕೆ ಸೀರಿಯಸ್ಸಾಗಿ ವಿಚಾರ ಮಾಡಿರಲಿಲ್ಲ. ಓದಿನಲ್ಲಿ ಸಾಧಾರಣವಾಗಿ ಇದ್ದರೂ ಒಳ್ಳೆಯ ಸ್ವಭಾವದವನಾಗಿದ್ದ. ಅಲ್ಲದೆ ಕಾಲೇಜು ದಿನಗಳಿಂದ ಪರಿಚಿತನಾಗಿದ್ದ. ಆದರೆ ಮನೆಯಲ್ಲಿ ಹೇಳಲು ಹೆದರಿಕೆ. ಕದ್ದು ಮುಚ್ಚಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಭೇಟಿಯಾಗುತ್ತಿದ್ದರು. ಸದ್ಯಕ್ಕೆ ಗೋಪಿ ಪಾರ್ಟ್ ಟೈಮ್ನಲ್ಲಿ ಕಂಪ್ಯೂಟರ್ ಕಂಪನಿಯೊಂದರಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡುತ್ತಿದ್ದ. ಮದುವೆಯ ವಿಚಾರವನ್ನು ಯೋಚನೆ ಮಾಡಿರಲಿಲ್ಲ. ಗೌರಮ್ಮನಿಗೆ ಈ ಯಾವ ವಿಚಾರವೂ ತಿಳಿಯದು. ಸುರಭಿ ತಾಯಿಗೆ ತನಗೆ ತಿಳಿದದ್ದನ್ನು ಹೇಳಿದಳು. ಆಗ ಅವರು ದುಃಖದಿಂದ, ಸುರಭಿ, ನೀನು ಚಿಕ್ಕವಳು, ಜಗತ್ತು ತಿಳಿದಿಲ್ಲ. ಗೋಪಿನ ಲಗ್ನವಾದರೆ ನಿನಗೇನು ಸಿಗ್ತದೆ? ಇಲ್ಲಿ ಕಾಸಿಗೆ ಕಾಸು ಖರ್ಚು ಮಾಡಲು ಕೂಡಿ ಇಡಲು ಕಷ್ಟಪಡಬೇಕು. ವಿನುತಾಳನ್ನು ನೋಡು, ಹೇಗೆ ದುಡಿತಾಳೆ. ಆದರೂ 4,000 ರೂಪಾಯಿ ಸಂಬಳವಿಲ್ಲ. ಅಂದರೆ ಅಮೆರಿಕೆಯ $100 ಸಹಿತ ಸಂಬಳ ಇಲ್ಲ. ಅದೇ ಜಮುನಾ ಬಂದರೆ ನೀನೇ ನೋಡು, ಲಕ್ಷಾಂತರ ರೂಪಾಯಿ ನೀರಿನಂಗೆ ಖರ್ಚು ಮಾಡ್ತಾಳೆ. ಫೋಟೋದಲ್ಲಿ ಎಂಥೆಂಥ ಕಾರು, ಮನೆ ಎಲ್ಲ ನೋಡಿಲ್ವೇ? ನಿನಗೆ ಸುಖವಾಗಿ ಜೀವನದ ವಿಚಾರವಿದ್ದರೆ ಕೆಲಸಕ್ಕೆ ಬಾರದ ಈ ಪ್ರೇಮ ಬಿಟ್ಟು ಬಿಡು. ಸುರಭಿಯ ಮನಸ್ಸನ್ನು ತಿರುಗಿಸಲು ಮತ್ತೆ ಅಮೆರಿಕೆಯಲ್ಲಿ ಇರಲು ಅಮೆರಿಕ ಪ್ರವರ ತೆಗೆದರು. ಒಳಗಿನಿಂದ ಇದನ್ನೆಲ್ಲ ಕೇಳುತ್ತಿದ್ದ ವಿನುತೆಗೆ ನಂಬಲಾರದ ಅಚ್ಚರಿ. ಏನು ಹೃದಯ ಒಪ್ಪಿದಲ್ಲಿ ಮದುವೆಯೋ ಅಥವಾ ಡಾಲರ್ ಇದೆ ಎಂದು ಮದುವೆಯೋ? ಸಂಜೆ ಗಿರೀಶ್ ತಾಯಿಗೆ, ಅಮ್ಮ, ನಾನು ಎಲ್ಲ ಕಡೆಯೂ ವಿಚಾರಿಸಿದೆ. ಗೋಪಿ ಒಳ್ಳೆಯ ಹುಡುಗ, ತಾಯಿ ಇಲ್ಲ, ತಂದೆ ಸಭ್ಯರು, ತಂದೆ ರಿಟೈರ್ಡ್ ಗುಮಾಸ್ತರು, ಇವನೊಬ್ಬನೇ ಮಗ, ಯಾವುದೇ ಚಟವಿಲ್ಲ, ಕಂಪ್ಯೂಟರ್ ಕೆಲಸ ಈಗ ಕಲೀತಿದ್ದಾನೆ, ಖಂಡಿತ ಕೆಲಸ ಸಿಗತ್ತೆ. ಯಾವ ಕೆಲಸ ಸಿಗಬಹುದು? ಎಷ್ಟು ಸಂಬಳ ಬರಬಹುದು? ಆಪರೇಟರ್ ಆಗಬಹುದು, ಇನ್ನೂ ಅದರಲ್ಲಿ ಕಷ್ಟಪಟ್ಟು ದುಡಿದ್ರೆ ಒಳ್ಳೆಯ ಕೆಲಸ ಸಿಗಬಹುದು, ಕಂಪ್ಯೂಟರ್ ಸೇಲ್ಸ್ಗೆ ಹೋಗಬಹುದು, ಒಳ್ಳೆಯ ನೆಮ್ಮದಿಯ ಜೀವನ ನಡೆಸಬಹುದು. ನನಗೇನೋ ಪರವಾಗಿಲ್ಲ ಅನಿಸುತ್ತೆ. ನಿನ್ನ ಮಗಳಾಗಿದ್ರೆ ನೀನು ಕೊಡ್ತಿದ್ಯಾ? ಹುಟ್ಟದೇ ಇರುವ ಮಗಳನ್ನು ತಂದು ಈ ಪ್ರಶ್ನೆ ಕೇಳಿದರೆ ಏನು ಉತ್ತರ ಹೇಳಲಿ ಅಮ್ಮ? ಆದರೆ ನನ್ನ ಮಗಳು ಗೋಪಿಯಂಥವನನ್ನು ಮೆಚ್ಚಿದರೆ ಮನೆ ಮುರಿಯದೆ ಕೊಡ್ತೀನಿ ಎಂದ. ಆದರೆ ನಾನು ಕೊಡೋಲ್ಲ, ನನಗೆ ಅಮೆರಿಕದಲ್ಲಿರುವ ಅಳಿಯನೇ ಬೇಕು. ತಾಯಿಯ ಸ್ವಭಾವವನ್ನು ಅರಿತಿದ್ದ ಗಿರೀಶ್ ಸುಮ್ಮನಾದ. ಪ್ರೇಮ ಪ್ರೀತಿಯ ಮೇಲೆ ಭಾಷಣ ಮಾಡಲು ಸಿದ್ಧಳಾಗಿದ್ದ ಸುರಭಿಗೆ ಸಹಿತ ಈಗ ತಾಯಿ ಹೇಳಿದ್ದೇ ಸರಿ ಎನಿಸಿತು. ಅತ್ತೆಯ ಡಾಲರ್ ಪ್ರೇಮ ವಿನುತೆಗೆ ಆಘಾತ ತಂದಿತು. ಗೋಪಿ ಪ್ರಕರಣದಿಂದ ಗೌರಮ್ಮ ಚುರುಕಾಗಿ ಮದುವೆಯ ಅನೇಕ ಏಜೆಂಟರನ್ನು ಕಂಡು, ನಮಗೆ ಇಲ್ಲಿಯ ವರ ಬೇಡ, ಅಮೆರಿಕದಲ್ಲಿರುವ ವರ ಇದ್ದರೆ ಹೇಳಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ ಎಂದು ಹೇಳುತ್ತಿದ್ದರು. ಯಾವುದೇ ತಾಯಿಗೂ ತನ್ನ ಮಗಳು ಸುಖವಾಗಿರಲಿ ಎನ್ನುವುದು ಸಹಜ ಹಾರೈಕೆ, ಸೊಸೆ ಸುಖಿಯಾಗಿ ಇರಲಿ ಎನ್ನುವುದು ಅಸಹಜ ಹಾರೈಕೆ. ಆದರೆ ಗಂಡು ಮಕ್ಕಳನ್ನು ಸಾಲದಲ್ಲಿ ಮುಳುಗಿಸಿ ಹೆಣ್ಣು ಮಕ್ಕಳನ್ನು ಸುಖದ ಸಾಗರದಲ್ಲಿ ತೇಲಿಸುವುದು ತಪ್ಪಲ್ಲವೇ?
ನೆಮ್ಮದಿ ಎನ್ನುವುದು ಹಣದಿಂದ ಕೊಳ್ಳುವ ವಸ್ತುವಲ್ಲ. ಡಾಲರ್ನಿಂದ ಸಹಿತ ಪಡೆಯುವುದಲ್ಲ. ಈ ಗೌರಿ ಹೀಗೇಕೆ ಮಾಡುತ್ತಾಳೆ ಎಂದು ಶಾಮಣ್ಣ ಬೇಸರಪಟ್ಟುಕೊಳ್ಳುತ್ತಿದ್ದರು. ಆದರೆ ಗೌರಮ್ಮ ಯಾರ ಮಾತಿಗೂ ತಲೆಗೊಡದೆ ಅಚಲ ನಿರ್ಧಾರ ಕೈಗೊಂಡಿದ್ದರು. ನೆಂಟರು ಆಗಲಿ ಇದ್ದರೆ ಹೇಳ್ತೀವಿ ಎಂದು ಮೇಲೆ ಹೇಳಿದರೂ ಹಿಂದೆ ಗೌರಮ್ಮನ ಈ ಹೊಸ ದಿವಾಣ್ಗಿರಿ ನೋಡಿ, ಮಡಿ ಸೀರೆ, ಗಾಜಿನ ಬಳೆ ಮುತ್ತೈದೆಯಾಗಿ ಇದ್ದವಳು ಈಗ ಮಗ ಅಮೆರಿಕೆಗೆ ಹೋದ ಮೇಲೆ ಅದೊಂದೇ ದೇಶ, ಅಲ್ಲಿದ್ದವರೇ ಮನುಷ್ಯರು, ಉಳಿದವರೆಲ್ಲ ಭಿಕಾರಿಗಳು ಅನ್ನೋ ತರಹ ಆಡ್ತಾಳಲ್ಲ ಎಂದು ಮೂಗು ಮುರಿಯುತ್ತಿದ್ದರು. ನಾವಿಕರು ನೇರವಾಗಿ ಚುಕ್ಕಾಣಿಯನ್ನು ನೋಡುವಂತೆ ಅಮೆರಿಕೆ ಚುಕ್ಕಾಣಿ ಮಾತ್ರ ಗೌರಮ್ಮನಿಗೆ ಕಾಣುತ್ತಿತ್ತು. ಗೋಪಿಯ ಘಟನೆಯ ನಂತರ ತಾಯಿ ಮಗಳಿಬ್ಬರೂ ವಿನುತೆಯೊಡನೆ ಮಾತುಕತೆ ಕಡಿಮೆ ಮಾಡಿದರು. ಅವರ ಪ್ರಕಾರ ಗಿರೀಶನಿಗೆ ಇವಳೇ ಹೇಳಿ ಗೋಪಿಗೆ ಕೊಡಬಹುದು ಎನ್ನಿಸಿರಬೇಕು. ದಲ್ಲಾಳಿ ಲಕ್ಷ್ಮಣರಾಯರು ಒಂದು ದಿನ ಇವರ ಮನೆಗೆ ಬಂದು, ಶಾಮರಾಯರೇ, ನನ್ನ ಸ್ನೇಹಿತ ರಾಜಾರಾಯರ ಮಗ ಶೇಖರ್ ಅಮೆರಿಕದಲ್ಲಿದ್ದಾನೆ, ಕೇಳ್ತೀರೇನು? ಒಲೆಯ ಮೇಲೆ ಹಾಲು ಉಕ್ಕುತ್ತಿದ್ದರೂ ಅದನ್ನು ಗಮನಿಸದೆ, ಸೀರೆ ಕಾಲಿಗೆ ಅಡ್ಡ ಬರುವುದನ್ನೂ ನೋಡದೆ ಗೌರಮ್ಮ ಹೊರಗೆ ಬಂದರು. ಅಮೆರಿಕೆಯ ವರ ಎನ್ನುವ ಮಂತ್ರದಂಡ ಅವರ ಕಿವಿಗೆ ತಲುಪಿತ್ತು. ಪ್ರಾಯಶಃ ಕೃಷ್ಣನ ಕೊಳಲಿನ ಕರೆ ಗೋಪಿ ಜನರಿಗೆ ಹೀಗೆ ಮಂತ್ರದಂಡವಾಗಿತ್ತೋ ಏನೋ. ಗೌರಮ್ಮ, ನಮ್ಮ ಸುರಭಿ ಜಾತಕ ಕೊಡಿ ಎಂದರು. ತಡೀರಿ ಲಕ್ಷ್ಮಣರಾಯರೇ, ಅವರ ಅಪೇಕ್ಷೆ ಏನಿದೆ ಎಂದು ಮೊದಲು ಕೇಳೋಣ ಎಂದರು ಶಾಮಣ್ಣ. ಅವರ ಅಪೇಕ್ಷೆಗೆ ಎಲ್ಲಕ್ಕೂ ನಾವು ಸಿದ್ಧ, ಶಾಮಣ್ಣನ ಮಾತು ಕೇಳದೆ ಗೌರಮ್ಮ ಹೇಳಿದರು. ಬಹಳವೇನಿಲ್ಲ, ವಜ್ರದ ಓಲೆ, ಅಮೆರಿಕ ಟಿಕೆಟು, 2 ಕೆಜಿ ಬೆಳ್ಳಿ, 50 ಸವರನ್ ಚಿನ್ನ, ಇಷ್ಟಂತೂ ಗೊತ್ತು. ಮಾಮೂಲಿನ ಭಾರೀ 3 ದಿನದ ಮದುವೆ, ಎಲ್ಲರಿಗೂ ಸರಿಯಾದ ಉಡುಗೊರೆ, ವರದಕ್ಷಿಣೆ ಮಾತ್ರ ಏನೂ ಬೇಡ. ಇದೇನೇ ಭಾರಿಯಾಯ್ತಲ್ಲ, 2-3 ಲಕ್ಷ ರೂಪಾಯಿ ಬಡ್ಜೆಟ್ ಇದೆ ಎಂದರು ಶಾಮಣ್ಣ. ಅವರ ಮಾತನ್ನು ನಿರ್ಲಕ್ಷ್ಯದಿಂದ ತಳ್ಳಿ ಹಾಕಿ, ನಮಗಿರುವವಳು ಒಬ್ಬಳೇ ಮಗಳು, ನಾವು ಅವರು ಕೇಳಿದ್ದನ್ನೆಲ್ಲ ಕೊಡ್ತೀವಿ. ನಮ್ಮ ಗಂಡು ಮಕ್ಕಳಿಗೆ ವಿದ್ಯೆ ಕಲಿಸಿಲ್ಲವೇ? ಅವರು ತಂಗಿ ಮದುವೆಗೆ ಸಾಲ ಮಾಡಿ ತೀರಿಸಲಿ, ಬೇಕಾದರೆ ಮನೆ ಮಾರಿದರೂ ಚಿಂತೆ ಇಲ್ಲ ಎಂದು ಅಮೆರಿಕ ಆಸೆಯಿಂದ ನುಡಿದರು ಗೌರಮ್ಮ. ಗೌರಿ, ಈ ವಯಸ್ಸಿನಲ್ಲಿ ಮನೇನ ಮಾರಿ ನಾವು ಏನು ಅಮೆರಿಕಕ್ಕೆ ಹೋಗಬೇಕೇ ಅಥವಾ ಬಾಡಿಗೆ ಮನೆಯಲ್ಲಿ ಇರಬೇಕೇ? ಹಾಸಿಗೆ ಇದ್ದಷ್ಟು ಕಾಲು ಚಾಚೋಣ, ಈ ತಂಟೆ ನಮಗೆ ಬೇಡ ಎಂದು ಶಾಮಣ್ಣ ಪರಿಪರಿಯಾಗಿ ಬೇಡಿಕೊಂಡರೂ ಕೇಳದೆ ಗೌರಮ್ಮ, ನಾವು ಬಾಡಿಗೆ ಮನೆಯಲ್ಲಿ ಇದ್ದರೂ ಚಿಂತೆ ಇಲ್ಲ, ಆದರೆ ನನ್ನ ಮಗಳು ಅಮೆರಿಕದಲ್ಲಿ ಆರಾಮವಾಗಿ ಸುಖದವಾಗಿ ಇರಬೇಕು ಎಂದರು. ಲಕ್ಷ್ಮಣರಾಯರ ರಾಯಭಾರದಿಂದ ಮರುದಿನ ಶೇಖರ್ ಬರುವುದು ಗೊತ್ತಾಯಿತು. ಗೌರಮ್ಮನಿಗಂತೂ ಮದುವೆ ಗೊತ್ತಾದಂತೆಯೇ ಎನಿಸಿತು. ಸುರಭಿ ನೋಡಲು ಸಾಮಾನ್ಯಳಾದರೂ ತಾಯಿ ಹೃದಯದಿಂದ ನೋಡಿದಾಗ ಸುರಸುಂದರಿಯಂತೆ ಕಾಣುವಳು. ಸದಾಕಾಲ ಪುಸ್ತಕ, ಪ್ರಣಯ ಕಾದಂಬರಿ ಓದಿ ಕಾಲ ಕಳೆಯುತ್ತಿದ್ದ ಅವಳು ತಾಯಿಯ ದೃಷ್ಟಿಯಲ್ಲಿ ವಿದ್ಯಾವಂತೆ. ಬೆಳಗ್ಗೆ 9 ಗಂಟೆಗೆ ಏಳುತ್ತಿದ್ದ ಸೋಮಾರಿಗೆ ಅವರಮ್ಮ ಕರೆಯುವುದು ನಿಧಾನಸ್ತೆ. ಕೇವಲ ಸಿನಿಮಾ ಹಾಡು ಕೇಳಿ ವೇಳೆ ಕಳೆಯುವ ಸುರಭಿ ಗೌರಮ್ಮನ ವಿಚಾರದಲ್ಲಿ ಸಂಗೀತ ಪ್ರಿಯೆ.